ನೋಡಿ ಬಿಜೆಪಿಯವರು ಬರೀ ಅವರಿಗೆ ಜನ ನೆಮ್ಮದಿ ಆಗಿದ್ರೆ ಅವ್ರನ್ನ ಏನಾನ ಮಾಡಿ ಒಡೆದು ಜನಗಳ ಸಮಾಜವನ್ನ ಒಡೆದು ಆಳುವಂತಹದ್ದು ಮತ ಗಳಿಸುವಂತಹದ್ದು ಪಿಯವರ ಸಂಸ್ಕೃತಿ ಆಗ್ಬಿಟ್ಟಿದೆ ಅವರಿಗೆ ಬರೀ ಭಾವನೆಗಳನ್ನ ಕೆದಕೋದು ಅದರ ಮುಖಾಂತರ ರಾಜಕೀಯ ಮಾಡೋದು ವೋಟ್ ಗಳಿಸೋದು ಅದರಿಂದ ಅವರು ಏಳಿಗೆ ಆಗಬೇಕೇ ಹೊರತು ಇನ್ನು ಜನಗಳಿಗೆ ಕಲ್ಯಾಣ ಮಾಡೋದಕ್ಕೆ ಆಗೋದಿಲ್ಲ ಅವ್ರ ಕೈಲಿ ಜನಕ್ಕೆ ಒಳ್ಳೆ ಆಡಳಿತ ಕೊಡೋದಕ್ಕೆ ಆಗೋದಿಲ್ಲ ಇನ್ನೇನಿದ್ರೂ ಕೂಡ ಮನಸ್ಸುಗಳನ್ನು ಒಡೆದು ಅದರಲ್ಲಿ ಅವರು ರಾಜಕೀಯ ಬೆಳೆ ಅದರಲ್ಲಿ ಪರಿಣಿತರಿದ್ದಾರೆ ಹಾಗಾಗಿ ಅವರು ಇವತ್ತು ದೇಶದಲ್ಲಿ ಎಷ್ಟು ಬೆಲೆ ಏರಿಕೆ ಆಗಿದೆ ಆ ಬೆಲೆ ಏರಿಕೆ ಹೊಡೆತ ಜನಸಾಮಾನ್ಯರ ಮೇಲೆ ಬಿದ್ದಿದೆ ಆ ಜನಗಳ ಜೀವನದ ಕಷ್ಟದ ವಿಷಯಗಳನ್ನ ಮುಚ್ಚಿಟ್ಟು ಭಾವನೆಗಳ ಜೊತೆ ರಾಜಕೀಯ ಮಾಡೋದನ್ನು ಅವರು ಕಲ್ತಿದ್ದಾರೆ ಅವರು ಇರೋದೇ ಸಮಾಜವನ್ನು ಒಡಿಲಿಕ್ಕೆ ನಾವು ಸಮಾಜವನ್ನು ಒಂದುಗೂಡಿಸಿ ಸಮಾಜ ಕಟ್ಟುವಂತ ಕೆಲಸ ನಾವು ಮಾಡ್ತೇವೆ ವಾಯ್ಸ್ ಇದು ನಿಮ್ಮ ಧ್ವನಿ